ಹಾಯ್ ಎಲ್ರಿಗೂ ಬೆಳಗಿನ ಶುಭೋದಯ. ಇದು ಇವತ್ತಿನ ನನ್ನ ಮಿನಿ ಬ್ಲಾಗ್. ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿನಿ. ನೀವು ಬೇರೆ ಬೇರೆ ಕಡೆ ಎಲ್ಲ ನಂಗೆ ಹೆಂಗೆ ಸಪೋರ್ಟ್ ಮಾಡಿದ್ದೀರಾ, ಹೆಂಗೆ ನಿಮ್ಮ ಮನೆ ಮಗಳ ಥರ ನನ್ನನ್ನು ಟ್ರೀಟ್ ಮಾಡಿದ್ದೀರಾ, ಈಗಲೂ ನನ್ನನ್ನು ಅದೇ ರೀತಿ ಸ್ವೀಕರಿಸಿ. ನಿಮ್ಮ ಸಪೋರ್ಟ್ ನಂಗೆ ಭಾಳ ಇಂಪಾರ್ಟೆಂಟ್. ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತು ಬೆಳಿಗ್ಗೆ ಈಗ ಆಲ್ರೆಡಿ ಲೇಟ್ ಆಗೈತಿ, ಹುಡುಗರು ಟಿಫನ್ ಮಾಡಾಕತ್ತಾವ. ನಾವು ಚಟ್ನಿ ಮಾಡಾಕತ್ತೀನಿ, ಕೊಬ್ಬರಿ ಚಟ್ನಿ. ಯಾಕಂದ್ರೆ ಪುರಿ ಮಾಡಿದ್ದೀವಿ, ಮಸಾಲೆ ಪುರಿ ಮಾಡಿದ್ದೀವಿ. ಅದ್ರ ಜೊತೆ ಚಟ್ನಿ ಕಾಂಬಿನೇಷನ್ ಮಾಡಾಕತ್ತೀವಿ. ಪುರಿ ಇದು ಏನು ರೌಂಡ್ ಶೇಪ್ ಇಲ್ಲ ಅನ್ಬೇಡ್ರಿ, ಇದು ಮಸಾಲೆ ಪುರಿ, ಇದು ಹಿಂಗೆ ಬರ್ತೈತಿ. ಆಲ್ರೆಡಿ ಒಂದು ಬಗೋಣಿ ಮಾಡಿ ಇಟ್ಟಿವಿ, ಯಾಕಂದ್ರೆ ನಮ್ಮ ಮನ್ಯಾಗ ಜಾಸ್ತಿ ಜನ ಅದೀವಿ, ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಐತಿ. ಅದಕ್ಕೆ ಸಾಲಲ್ಲ, ಇಷ್ಟಿಷ್ಟು ಇಷ್ಟಿಷ್ಟೇ ಮಾಡಿದ್ರೆ ಸಾಲಲ್ಲ ಮಾಡೀವಿ. ನಮ್ಮ ಹುಡುಗ ಕಾಜು ಮಸಾಲ ಬೇಕು ಮಮ್ಮಿ ಡಬ್ಬಿಗೆ ಅಂದ. ಒಂದು ಸ್ವಲ್ಪ ಅವ್ರ ಪೂರ್ತಿಯಲ್ಲಿ ಅಷ್ಟೇ ಕಾಜು ಮಸಾಲ ಮಾಡೀನಿ. ಚಾ ಕಿತ್ತೀನಿ, ಚಾ ಕುಡಿಬೇಕು. ಚಟ್ನಿಗೆ ಅಂಥೇಳಿ ಬೆಳ್ಳುಳ್ಳಿ ಸುಲ್ಯಾಕತ್ತೀನಿ. ನಿಮ್ಮ ಸಪೋರ್ಟ್ ನಮ್ಮ ಮ್ಯಾಗ ಭಾಳ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲಿರಲಿ, ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಇರಲೇಬೇಕು. ಮತ್ತು ಕಟ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ಚಾ ಕುಡಿಮ್ ಬರ್ರಿ. ಚಾ ಮಾಡೀನಿ. ಒಂದು ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದವರಿಗೆ ಚಾ ಅಂದ್ರೆ ಒಂಥರ ಎನರ್ಜಿ ಡ್ರಿಂಕ್ ಇದ್ದಂಗೆ. ಚಾ ಕುಡಿದು ಮತ್ತು ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಮು. ಭಾಳ ಒಂಥರ ಮೈಂಡ್ ಅದ್ರಾಗ ಇವತ್ತು ಹೊಸ್ದಾಗಿ ಬ್ಲಾಗ್ ಬೇರೆ ಮಾಡಾಕತ್ತೀನಿ. ಒಂಚೂರು ಏನೇನೋ ಒಂದು ಸ್ವಲ್ಪ ಮುಜುಗರ, ಏನು ಮಾತಾಡಬೇಕು ಅನ್ನೋದು ಸ್ವಲ್ಪ ಮನಸ್ಸೊಳಗೆ ಐತಿ. ಮಾತಾಡಿದ್ರೆ ಇದು ಬ್ಲಾಗ್ ಮಾತಾಡಲೇಬೇಕು, ಅದೇ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇರಲಿ. ಬರೀ ಚಾ ಕುಡಿಯೋಣ. ಮೊದಲ ಪಟ್ನೆ ಹೋಗಿ ಚಟ್ನಿ ಮಾಡ್ಕೊಂಬರ್ತೀನಿ ರೀ. ಚಾ ಭಾಳ ಸುಡಾಕತೈತಿ, ಗರಂ ಗರಂ ಐತಿ. ಚಟ್ನಿ ಮಾಡ್ಕೊಂಬರ್ತೀನಿ, ಯಾಕಂದ್ರೆ ಟೈಮ್ ಇಲ್ಲ, ಲೇಟ್ ಆಗ್ತೈತಿ ಹುಡುಗರಿಗೆ. ಚಟ್ನಿ ಮಾಡ್ಕೊಂಬಂದು ಚಾ ಕುಡಿತೀನಿ, ನಾಲ್ಗೆ ಸುಡಾಕತ್ತೈತಿ. ಇದಕ್ಕೆ ಎಲ್ಲ ಹಾಕಿನಿ, ಮೆಣಸಿನ್ಕಾಯಿ ಹಾಕಿನಿ, ಕೊಬ್ಬರಿ ಹಾಕಿನಿ, ಶೇಂಗಾ ಹಾಕಿನಿ, ಬೆಳ್ಳುಳ್ಳಿನೂ ಹಾಕಿದೆ. ಈಗ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಮತ್ತು ಸ್ವಲ್ಪ ಜೀರಿಗೆ ಹಾಕ್ತೀನಿ. ಉಪ್ಪು ಹಾಕಿದೆ, ಜೀರಿಗೆ ಹಾಕಿದೆ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ.
ಕೊತ್ತಂಬರಿನ ನಾವು ಆಲ್ರೆಡಿ ಕ್ಲೀನ್ ಮಾಡಿ ಸೋಸಿ ಫ್ರಿಜ್ ಒಳಗೆ ಇಟ್ಟಿರ್ತೀವಿ. ಅದನ್ನು ಹಿಂಗೆ ಮುರಿದು ಇದಕ್ಕೆ ಹಾಕಿ ಒಂದು ಸ್ವಲ್ಪ ಚಟ್ನಿ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಚಟ್ನಿ ರೆಡಿ ಫ್ರೆಂಡ್ಸ್. ಗಟ್ಟಿಯಾಗಿ ಮಾಡೀನಿ. ಸ್ವಲ್ಪ ನೀರು ಹಾಕಿ ಅಳಸ್ ಮಾಡ್ತೀನಿ. Chutney ready friends. Chutney ready ಆಯ್ತು. ಈಗ ಹುಡುಗರಿಗೆ ಟಿಫಿನ್ ಕಟ್ಟಬೇಕು, ಲೇಟ್ ಆಗಕತ್ತೈತಿ. ಹುಡುಗರಿಗೆ ರೆಡಿ ಮಾಡಿ ಅವ್ರಿಗೆ ಟಿಫಿನ್ ಕಟ್ಟಿ ಹೋಗೋವಾಗ ಮತ್ತೆ ನಿಮಗೆ ತೋರಿಸ್ತೀನಿ. ಮತ್ತೆ ಬನ್ನಿ, ಮತ್ತೆ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈಗ ಅಲ್ಲಿವರೆಗೂ ಬಾಯ್. ಹಾಯ್ ಹಾಯ್ ಹಾಯ್. ಇದು ನಮ್ಮ ರೂಮ್ ರೀ. ಇವೆರಡು ನನ್ನ ಫೇವ್ರೇಟ್ ಡಾಲ್. ಇವ್ ಯಾವಾಗ್ಲೂ ನಾನು ಇಲ್ಲೇ ಇಟ್ಟಿರ್ತೀನಿ. ಇವಂದ್ರೆ ನಂಗೆ ಭಾಳ ಇಷ್ಟ. ಫಸ್ಟ್ ಒನ್ ಫೇವ್ರೇಟ್, ಇದು ಎರಡನೇ ಫೇವ್ರೇಟ್. ಇವೆರಡು ಭಾಳ ಇಷ್ಟ ನಂಗೆ. ಇದು ಮೀಶೋ ಇಂದ ಆರ್ಡರ್ ಹಾಕಿ ತಂದಿದ್ದೀನಿ ರೀ. ಇದು ಮೀಶೋ ಇಂದ ತಂದಿದ್ದೀನಿ. ಇದು ಫಸ್ಟ್ ಸೆಕ್ಷನ್ ಒಂದ್ ಮಾತ್ರ ನಮ್ಮ ಮನೆಯವ್ರಿಗೆ ಬಟ್ಟೆ ಇಟ್ಕೊಳಕ್ ಕೊಡ್ತೀನಿ ರೀ. ಈ ಉಳಿದ 4 ಸೆಕ್ಷನ್ ಎಲ್ಲ ನಾನೇ ಬಟ್ಟೆ ಇಟ್ಟಿನಿ ರೀ. ಇದ್ರಲ್ಲಿ 4 ಅದಾವ, 4 ಖಾನಿ ಅದಾವ. ಅದ್ರಾಗ ಒಂದ್ ಖಾನಿ ಒಳಗ ನಾನು ಆರಿ ವರ್ಕ್ ಫ್ಯಾಷನ್ ಡಿಸೈನಿಂಗ್ ಮಾಡ್ತೀನಿ. ಆರಿ ವರ್ಕ್ದ ಮತ್ ಸೀರೆ ಗೊಂಡೆದ್ ಐಟಮ್ಸ್ ಎಲ್ಲ ಇಲ್ಲಿ ಕೆಳಗಿಂದ್ರೊಳಗೆ ಇಟ್ಟಿನಿ. ಸೆಕೆಂಡ್ ಒಳಗ ನಮ್ಮ ಮನೆಯವರು, ಮ್ಯಾಗಿನ ಎರಡರೊಳಗ ನಮ್ಮ ಬಟ್ಟೆ ಇಟ್ಟಿನ್ರಿ. ಇದು ಇವತ್ತಿನ ನಮ್ಮ ಮಿನಿ ಬ್ಲಾಗ್. ನಿಮ್ ಸಪೋರ್ಟ್ ಇರ್ಲಿ. ಏನ್ ಮಾತಾಡ್ಬೇಕಂತ ಒಂದ್ ಸ್ವಲ್ಪ ಗೊತ್ತಾಗಲಾಗೈತಿ, ಹೆಂಗ್ ಮಾಡ್ಬೇಕಂತ ಒಂದ್ ಸ್ವಲ್ಪ ಗೊತ್ತಾಗಲಾಗೈತಿ. ಯಾಕಂದ್ ಸ್ವಲ್ಪ ಐಡಿಯಾ ಬೇಕಾಗೈತಿ. ಇನ್ನು ಮಾಡ್ತಾ ಮಾಡ್ತಾ ಬರ್ತೈತೆ ಅಂತ ಅನ್ಕೊಂಡಿನಿ. ಅಂದ್ರೆ ಹೇಳ್ತಾರಲ್ಲ, ಹಾಡ್ತಾ ಹಾಡ್ತಾ ರಾಗ ಬಂತು, ಉಗುಳ್ತಾ ಉಗುಳ್ತಾ ರೋಗ ಬಂತು ಅಂತ. ಹಂಗ್ ಮಾಡ್ತಾ ಮಾಡ್ತಾ ನಮಗೂ ಮಾಡಕ್ ಇನ್ನು ಇಂಪ್ರೂವ್ ಆಗ್ತೀವಿ. ಅಂಡ್ ನಿಮ್ ಸಪೋರ್ಟ್ ಇರ್ಲಿ. ನಿಮ್ ಸಪೋರ್ಟ್ ಭಾಳ ಭಾಳ ಇಂಪಾರ್ಟೆಂಟ್. ಮತ್ತೊಮ್ಮೆ ಹೇಳಾಕತ್ತೀನಿ ಪದೇ ಪದೇ, ಇವಳು ಅವಳೇ ಅದೇ ಅದನ್ನೇ ಹೇಳ್ತಾಳ ಅಂತ ಅನ್ಕೋಬೇಡ್ರಿ. ದಯವಿಟ್ಟು ನಿಮ್ ಸಪೋರ್ಟ್ ನನ್ನ ಮೇಲೆ ಇರ್ಲಿ. ಇವತ್ತಿನ ಇದು ಮಿನಿ ಬ್ಲಾಗ್. ಧನ್ಯವಾದಗಳು.